ದೇವರೊಬ್ಬನೇ ಒಳ್ಳೆಯವನು, ಹಾಗೆ ನೀನು ನನ್ನ ಒಳ್ಳೆಯವನು ಅಂತ ಕರೆದೆ, ನಾನೇ ದೇವರು. ನೀನು ಮಾತನಾಡ್ತಿರೋಂಥ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಅಲ್ಲ, ಮನುಷ್ಯನಲ್ಲ, ನಾನು ದೇವರಾಗಿದ್ದೇನೆ. ಆ ಒಂದು ಅರ್ಥದಲ್ಲಿ, ಆ ಒಂದು ಅಧಿಕಾರದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಆತನಿಗೆ ಉತ್ತರ ಕೊಟ್ಟನು. ಅದ್ರ ಜೊತೆಯಲ್ಲೇ ಆತನ ಹೇಳ್ತಾನೆ ಏನಂದ್ರೆ, ಅದ್ರ ಜೊತೆಯಲ್ಲೇ ದೇವರೊಬ್ಬನೇ ಒಳ್ಳೆಯವನು ಅಂದ ತಕ್ಷಣ ಮುಂದೆ ಆತನು ಏನೆಲ್ಲ ಮಾಡ್ಬೇಕಂತ ಹೇಳ್ದ. ಏನ್ ಹೇಳ್ತಾನೆ ಅಂದ್ರೆ, ಆತನು ಆಜ್ಞೆಗಳಿಗೆ ಕೈಕೊಂಡು ನಡಿಬೇಕು. ಇಲ್ಲ ನೋಡೋ ಪ್ರಕಾರ ಈ ಒಂದು ಕೆಲವು ಅದೇ ಪಂಗಡ, ತಪ್ಪು ಪಂಗಡ ನೋಡ್ತೇವೆ. ದೇವರೊಬ್ಬನೇ ಹೇಳ್ತಕ್ಕ ನೋಡು, ಒಂದು ದೇವರೊಬ್ಬನೇ ಅನ್ನೋಂಥ ಪದ ಇದೆ ನೋಡು, ಕಂಡು ಹಿಡಿದೆವು, ಏನೋ ಹೊಸದಾಗಿ ಕಂಡು ಹಿಡಿದಾಗ ದೇವರೊಬ್ಬನೇ, ಒಬ್ಬನೇ, ದೇವರೊಬ್ಬನೇ ಅಂತ ಬರ್ದಿದೆ ಬೈಬಲಲ್ಲಿ, ಇದೊಂದು ಪದ ಸೇರಿಸ್ಕೊಂಡು. ಇಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ದೇವರೊಬ್ಬನೇ ಅಂತ ಹೇಳಿ ಅಲ್ಲಿ ಏನಂತಾರೆ ಒಂದು ಆಜ್ಞೆಯಾಗಿ ಹೇಳ್ತಾ ಇಲ್ಲ, ಬದಲಾಗಿ ಅಲ್ಲಿ ಹೇಳ್ತಾನೆ ಒಳ್ಳೆಯವನು ಯಾರಂದ್ರೆ ದೇವರು, ದೇವರೊಬ್ಬನೇ ಒಳ್ಳೆಯವನು ಅಂತ ಹೇಳ್ತಾನೆ ಹೊರತು ದೇವರೊಬ್ಬನೇ ಅಂತ ಹೇಳಿ ಮೊದಲನೇ ಆಜ್ಞೆ ಹೇಳ್ತಾ ಇಲ್ಲ ಆತನು. ಅವ್ರು ಹೇಳಿದ ತಕ್ಷಣ ಏನಂದ್ರೆ ಬೈಬಲಲ್ಲಿ ಅಲ್ಲಿ ನೋಡಿ ಎಲ್ಲ ಕಡೆ ದೇವರೊಬ್ಬನೇ. ಅದಕ್ಕೆ ಅವರು ತ್ರೈಕತ್ವವನ್ನು ಅಲ್ಲಗಳೆಯೋದಕ್ಕೋಸ್ಕರ ತಂದೆ ಕುಮಾರ ಪರಿಶುದ್ಧಾತ್ಮ ಅಂತಿಲ್ಲ, ದೇವರೊಬ್ಬನೇ ಅಂತ ಹೇಳಕ್ಕೆ ಈ ವಾಕ್ಯ ಹುಡ್ಕೋತದ್ದು. ನಿಜವಾಗ್ಲೂ ಕರ್ತನು ಆಜ್ಞೆ ಹೇಳ್ತಾ ಇಲ್ಲ, ದೇವರೊಬ್ಬನೇ ಅಂತ ಹೇಳಿ ಅವನಿಗೆ ಏನು ದೃಢಪಡಿಸ್ತಾ ಇಲ್ಲ. ಇಲ್ಲಿ ಹೇಳ್ತಿರೋಂಥದ್ದು ದೇವರೊಬ್ಬನೇ ಒಳ್ಳೆಯವನು, ಅದು ಅರ್ಥ. ಈ ಅರ್ಥ ನಮಗೆ ಹೇಳಕ್ಕೆ ಬಂದಿಲ್ಲ, ಅಥವಾ ಅರ್ಥ ಧನಿಕನಿಗೆ ಅರ್ಥ ಆಗಿಲ್ಲ ಅಂದ್ರೆ ನಾವು ಅದಕ್ಕೆ ಬಿಟ್ಟು ಬೇರೆ ಏನೋ ಅರ್ಥ ಕೊಟ್ಟು ಅಲ್ಲಿ ಹೇಳ್ತಿರೋದು ದೇವರೊಬ್ಬನೇ ಒಳ್ಳೆಯವನು ಅಂತ ಹೇಳ್ತಾ ಇರುವಾಗ ಅದನ್ನು ನಾವು ಮರೆತು ಅದನ್ನು ತೆಗೆದುಹಾಕಿ ಇಲ್ಲಿ ದೇವರೊಬ್ಬನೇ ಅನ್ನೋದು ಯೇಸು ಕ್ರಿಸ್ತನ ಬೋಧನೆ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಿ ನಾವು ಹೇಳ್ತಾ ಇದ್ದೇವೆ. ಇಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಹೇಳುವಂಥ ಪ್ರಶ್ನೆ ಉತ್ತರದ ಉದ್ದೇಶ ಮೊದಲನೇ ಆಜ್ಞೆ ಹೇಳ್ತಾ ಇಲ್ಲ ಆತನು, ಬದಲಾಗಿ ಆತನ ಹೇಳ್ತಾನೆ ದೇವರೊಬ್ಬನೇ ಒಳ್ಳೆಯವನು. ಸೊ ದೇವರೊಬ್ಬನೇ ಒಳ್ಳೆಯವನು, ಹಾಗಿದ್ರೆ ನನ್ನನ್ನು ನೀನು ಒಳ್ಳೆಯವನು ಅಂತ ಹೇಳಿದ್ರೆ ನಾನು ದೇವರು, ನಾನೇ ದೇವರಾಗಿದ್ದೇನೆ, ಆ ಮಾತು ಹೇಳ್ತಾ. ಅಂದ್ರೆ ಇಲ್ಲಿ ಯೌವನಸ್ಥನಿಗೆ ಕರ್ತನಾದಂಥ ಯೇಸು ಕ್ರಿಸ್ತನ ನಿಜವಾದಂಥ ಪರಿಚಯ ಇಲ್ಲದೆ ಆತನು ಬಂದಿದ್ದನು. ಈತ ನಾನು ಯಾರ ಜೊತೆ ಮಾತಾಡ್ತೇನೆ, ಯಾರ ಹತ್ರ ಹೋಗಿ ನಾನು ನಿತ್ಯ ಜೀವ ಕೇಳಬೇಕಂತಕೊಂಡಿದ್ದೇನೆ, ಆತ ದೇವರು ಅಂತ ಅವನಿಗೆ ಪರಿಪೂರ್ಣ ಪರಿಚಯ ಇರಲಿಲ್ಲ ಅಂತ ಇದರ ಮಾತಿನ ಅರ್ಥ ಏನೋ. ಯಾಕಂದ್ರೆ ಕರ್ತನಾದಂಥ ಯೇಸು ಕ್ರಿಸ್ತನ ತನ್ನ ಶಿಷ್ಯರಿಗೆ ಬೇರೆ ಬೇರೆಯವರಿಗೆ ಆತ ಕೇಳಿದನಲ್ಲ, ಜನ ಏನಂತಾರೆ? ಅವಾಗಲೇ ಸ್ನಾನಿಕನಾದ ಯೋಹಾನ ಅಥವಾ ಬಾಪ್ತಿಸ್ಮ ಯೋಹಾನ ಅವಲೇ ಸತ್ತು ಹೋಗಿದ. ಆದ್ರೆ ಅನೇಕರು ಕೆಲವರು ನೀನು ಸ್ನಾನಿಕನಾದ ಯೋಹಾನ ಅಂತಾರೆ, ಮತ್ತು ವಾಪಸ್ ಹೋಗಿ ಎಲಿಯ ಅಂತಾರೆ, ಬೇರೆ ಬೇರೆ ಅಂತಾರೆ. ನಿಜವಾಗ್ಲೂ ಯೇಸು ಕ್ರಿಸ್ತನ ಯಾರಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಬದಲಾಗಿ ಇವನಂತಾರೆ ಅವನಂತಾರೆ, ಅವರು ಬೇರೆಯವ್ರಿಗೆ ಹೋಲಿಕೆ ಮಾಡ್ತಾರೆ. ಈ ಬಂದಿರುವಂಥ ಇಲ್ಲಿ ನೋಡುವಾಗ ರಿಚ್ ಯಂಗ್ ರೂಲರ್, ಯಾವಾಗಲೂ ಅದು ಇಂಗ್ಲೀಷ್ನಾದ್ರೆ ಹೇಳ್ತದೆ, ಧನಿಕ ಯೌವನಸ್ಥ ಅಧಿಕಾರಿ. ಅವನಿಗೆ ಅವನು ಕರ್ತನಾದ ಯೇಸು ಕ್ರಿಸ್ತನ ಹತ್ರ ಬಂದು ಕೇಳ್ತಿರುವಂಥ ಬಂದಿರುವಂಥದ್ದು ಅವನ ಒಂದು ಅಭಿಪ್ರಾಯದಲ್ಲಿ ಕೂಡ ಕರ್ತನಾದ ಯೇಸು ಕ್ರಿಸ್ತನ ದೇವರು ಅನ್ನೋಂಥ ಪರಿಪೂರ್ಣ ಆತನಿಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇರಲಿಲ್ಲ. ಯಾವುದೋ ಒಬ್ಬ ಪ್ರವಾದಿ, ಒಳ್ಳೆಯವನು, ಬೋಧಕನು, ಇಲ್ಲಿ ಅವ್ರ ಪ್ರಕಾರ ಒಳ್ಳೆಯ ಬೋಧಕನೇ. ಅದಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ಅವನಿಗೆ ಸ್ಪಷ್ಟಪಡಿಸಬೇಕಾಗಿರುತ್ತೆ ಏನಂದ್ರೆ, ಒಳ್ಳೆಯವನು ದೇವರೊಬ್ಬನೇ ಒಳ್ಳೆಯವನು, ಆ ದೇವರು ನಾನಾಗಿದ್ದೇನೆ. ಅದನ್ನು ಸ್ಪಷ್ಟಪಡಿಸ್ತಾ ಅವನಿಗೆ ಅರ್ಥ ಆಯ್ತು ಅರ್ಥ.